ಹಾಡ ಹಗಲೇ ಆರ್ಬಿಐ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಏಳು ಕೋಟಿ ಹನ್ನೊಂದು ಲಕ್ಷದ ದರೋಡೆ ಮಾಡಿದ್ದ ಗ್ಯಾಂಗ್ ದೋಚಿದ್ದು ಏಳು ಕೋಟಿಯಲ್ಲಿ ಆರೋಪಿಗಳನ್ನ ಬಳಸಿದ್ದು ಒಂದು ಲಕ್ಷ ರೂಪಾಯಿ ಅನ್ನೋದು ಪೊಲೀಸರ ತನಿಖೆಯಿಂದ ಬೆಳಕಿಗೆ ಬಂದಿದೆ. ವಿಚಾರಣೆ ವೇಳೆ ಖದೀಮರ ಕಳ್ಳಾಟದ ಮಾಹಿತಿ ಬಹಿರಂಗವಾಗಿದೆ. ಆರೋಪಿಗಳು ಉಪಯೋಗಿಸಿಕೊಂಡಿದ್ದು ಒಂದೇ ಒಂದು ಲಕ್ಷ. ಎರಡು ಚೀಲದಲ್ಲಿದ್ದ ಏಳು ಕೋಟಿ ಹಣದಲ್ಲಿ ಒಂದು ಲಕ್ಷ ತೆಗೆದು ನಲವತ್ತು ಸಾವಿರಕ್ಕೆ ಒನ್ ಪ್ಲಸ್ ಮೊಬೈಲ್, ಇಪ್ಪತ್ತು ಸಾವಿರ ರುಗೆ ಒಂದು ಮೊಬೈಲ್ ಖರೀದಿಸಿದ್ದಾರೆ. ದರೋಡೆ ಮಾಡಿಕೊಂಡು ಹೋಗಲು ಹೋಗಿದ್ದ ಪ್ಲಾನ್ ಮಾಡಿದ್ದ ಕಡೆಗಳಲ್ಲೆಲ್ಲ ಸುತ್ತಾಡಲು ಪೆಟ್ರೋಲ್ ಹಾಗೂ ಎರಡು ದಿನ ಊಟಕ್ಕೆ ಹಾಗೂ ವಾಸವಾಗುವುದಕ್ಕೆ ಮಾಡಿದ್ದ ಲಾಡ್ಜ್ಗಳಿಗೆ ಹಣ ಕಟ್ಟಿದ್ದಾರೆ. ಸಣ್ಣಪುಟ್ಟ ಸಹಾಯ ಮಾಡಿದ್ದವರಿಗೆ ಐದು ಹತ್ತು ಸಾವಿರ ಕೊಟ್ಟಿದ್ದಾರೆ. ಪೊಲೀಸರು ಆರೋಪಿಗಳು ದರೋಡೆ ಮಾಡಿದ್ದ ಹಣ ರಿಕವರಿ ಮಾಡಲು ಎಚ್ಡಿಎಫ್ಸಿ ಬ್ಯಾಂಕ್ನಿಂದ ದರೋಡೆಯಾಗಿದ್ದ ಏಳು ಕೋಟಿ ಹನ್ನೊಂದು ಲಕ್ಷದ ಸೀರಿಯಲ್ ನಂಬರ್ ಕೂಡ ಪತ್ರ ಬರೆದು ಬ್ಯಾಂಕ್ನವರಿಂದ ಪಡೆದುಕೊಂಡಿದ್ದಾರೆ. ಮಿಸ್ ಆಗಿರೋ ಸೀರಿಯಲ್ ನಂಬರ್ನ ನೋಟ್ಗಳನ್ನು ಮರಳಿ ರಿಕವರಿ ಮಾಡಲು ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ ಬುಧವಾರ ಹಾಡಹಗಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಿದ ಬಳಿಕ ಸಿಎಂಎಸ್ ಕಂಪನಿ ಫುಲ್ ಅಲರ್ಟ್ ಆಗಿದೆ. ರಾಜಾಜಿನಗರದ ಸಿಎಂಎಸ್ ಕಂಪನಿ ಬಳಿ ಹದ್ದಿನ ಕಣ್ಣಿಟ್ಟಿದ್ದು, ಎಟಿಎಂ ಘಟಕಗಳಿಗೆ ಹಣ ಸಾಗಿಸುವ ಕಂಪನಿಯ ವಾಹನಕ್ಕೆ ಬಿಗಿ ಭದ್ರತೆ ಮಾಡಿಕೊಳ್ಳಲಾಗಿದೆ. ಕಂಪನಿಯಿಂದ ಲೋಡ್ ಮಾಡಿಕೊಂಡ ವಾಹನಕ್ಕೆ ಟೈಟ್ ಸೆಕ್ಯೂರಿಟಿ ಮಾಡಲಾಗುತ್ತಿದೆ. ಇಬ್ಬರು ಕಸ್ಟೋಡಿಯನ್, ಗನ್ಮ್ಯಾನ್, ಚಾಲಕನೊಂದಿಗೆ ಭಾರೀ ಭದ್ರತೆಯೊಂದಿಗೆ ಹಣ ತುಂಬಿದ ವಾಹನ ಸಾಗ್ತಿದೆ. ಈ ವೇಳೆ ಹಿಂದೆ ಮುಂದೆ ಕ್ಯಾಮೆರಾ ತಪಾಸಣೆಯನ್ನು ಮಾಡಲಾಗುತ್ತಿದೆ. ಬೆಂಗಳೂರಿನಲ್ಲಿ ಸಿಎಂಎಸ್ ಕಂಪನಿಯು ಮೂರು ಕಡೆ ಸಬ್ ಬ್ರಾಂಚ್ಗಳನ್ನು ಹೊಂದಿದೆ. ಎಲ್ಲೆಡೆಯೂ ಟೈಟ್ ಸೆಕ್ಯೂರಿಟಿ ಮಾಡಿಕೊಂಡಿದೆ. ಆದಾಗ್ಯೂ ಕೆಲ ಕಡೆ ನಿರ್ಲಕ್ಷ್ಯ ವಹಿಸಿದೆ ಎಂಬ ಆರೋಪವೂ ಇದೆ. ಕೆಲವು ಕಡೆ ಗನ್ಮ್ಯಾನ್ ಇರೋದಿಲ್ಲ, ಇನ್ನು ಕೆಲವು ಕಡೆ ಕಸ್ಟೋಡಿಯನ್ ಇರೋದಿಲ್ಲ. ಹೀಗಿದ್ದು ಹಣ ಸಾಗಿಸಲಾಗ್ತಿದೆ ಅಂತ ಕಂಪನಿಯ ಸಿಬ್ಬಂದಿಗಳೇ ಆರೋಪಿಸುತ್ತಿದ್ದಾರೆ. ಏಳು ಕೋಟಿ ದರೋಡೆಯ ಬಳಿಕ ಹಣ ಸಾಗಾಟ ಮಾಡುವ ವಾಹನ ಸಿಬ್ಬಂದಿಗಳು ಇದೀಗ ಮೈಯೆಲ್ಲ ಕಣ್ಣಾಗಿಟ್ಟುಕೊಂಡು ಕೆಲಸ ಮಾಡ್ತಿದ್ದಾರೆ. ಹಾಡ ಹಗಲೇ ಆರ್ಬಿಐ ಅಧಿಕಾರಿಗಳ ಸೋಗಿನಲ್ಲಿ ಬಂದು ಏಳು ಕೋಟಿ ಹನ್ನೊಂದು ಲಕ್ಷದ ದರೋಡೆ ಮಾಡಿದ್ದ ಗ್ಯಾಂಗ್ ದೋಚಿದ್ದು ಏಳು ಕೋಟಿಯಲ್ಲಿ ಆರೋಪಿಗಳನ್ನ ಬಳಸಿದ್ದು ಒಂದು ಲಕ್ಷ ರೂಪಾಯಿ ಅನ್ನೋದು ಪೊಲೀಸರ ತನಿಖೆಯಿಂದ ಬೆಳಕಿಗೆ ಬಂದಿದೆ. ವಿಚಾರಣೆ ವೇಳೆ ಖದೀಮರ ಕಳ್ಳಾಟದ ಮಾಹಿತಿ ಬಹಿರಂಗವಾಗಿದೆ. ಆರೋಪಿಗಳು ಉಪಯೋಗಿಸಿಕೊಂಡಿದ್ದು ಒಂದೇ ಒಂದು ಲಕ್ಷ. ಎರಡು ಚೀಲದಲ್ಲಿದ್ದ ಏಳು ಕೋಟಿ ಹಣದಲ್ಲಿ ಒಂದು ಲಕ್ಷ ತೆಗೆದು ನಲವತ್ತು ಸಾವಿರಕ್ಕೆ ಒನ್ ಪ್ಲಸ್ ಮೊಬೈಲ್, ಇಪ್ಪತ್ತು ಸಾವಿರ ರುಗೆ ಒಂದು ಮೊಬೈಲ್ ಖರೀದಿಸಿದ್ದಾರೆ. ದರೋಡೆ ಮಾಡಿಕೊಂಡು ಹೋಗಲು ಹೋಗಿದ್ದ ಪ್ಲಾನ್ ಮಾಡಿದ್ದ ಕಡೆಗಳಲ್ಲೆಲ್ಲ ಸುತ್ತಾಡಲು ಪೆಟ್ರೋಲ್ ಹಾಗೂ ಎರಡು ದಿನ ಊಟಕ್ಕೆ ಹಾಗೂ ವಾಸವಾಗುವುದಕ್ಕೆ ಮಾಡಿದ್ದ ಲಾಡ್ಜ್ಗಳಿಗೆ ಹಣ ಕಟ್ಟಿದ್ದಾರೆ. ಸಣ್ಣಪುಟ್ಟ ಸಹಾಯ ಮಾಡಿದ್ದವರಿಗೆ ಐದು ಹತ್ತು ಸಾವಿರ ಕೊಟ್ಟಿದ್ದಾರೆ. ಪೊಲೀಸರು ಆರೋಪಿಗಳು ದರೋಡೆ ಮಾಡಿದ್ದ ಹಣ ರಿಕವರಿ ಮಾಡಲು ಎಚ್ಡಿಎಫ್ಸಿ ಬ್ಯಾಂಕ್ನಿಂದ ದರೋಡೆಯಾಗಿದ್ದ ಏಳು ಕೋಟಿ ಹನ್ನೊಂದು ಲಕ್ಷದ ಸೀರಿಯಲ್ ನಂಬರ್ ಕೂಡ ಪತ್ರ ಬರೆದು ಬ್ಯಾಂಕ್ನವರಿಂದ ಪಡೆದುಕೊಂಡಿದ್ದಾರೆ. ಮಿಸ್ ಆಗಿರೋ ಸೀರಿಯಲ್ ನಂಬರ್ನ ನೋಟ್ಗಳನ್ನು ಮರಳಿ ರಿಕವರಿ ಮಾಡಲು ಪೊಲೀಸರು ಮುಂದಾಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಕಳೆದ ಬುಧವಾರ ಹಾಡಹಗಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡಿದ ಬಳಿಕ ಸಿಎಂಎಸ್ ಕಂಪನಿ ಫುಲ್ ಅಲರ್ಟ್ ಆಗಿದೆ. ರಾಜಾಜಿನಗರದ ಸಿಎಂಎಸ್ ಕಂಪನಿ ಬಳಿ ಹದ್ದಿನ ಕಣ್ಣಿಟ್ಟಿದ್ದು, ಎಟಿಎಂ ಘಟಕಗಳಿಗೆ ಹಣ ಸಾಗಿಸುವ ಕಂಪನಿಯ ವಾಹನಕ್ಕೆ ಬಿಗಿ ಭದ್ರತೆ ಮಾಡಿಕೊಳ್ಳಲಾಗಿದೆ. ಕಂಪನಿಯಿಂದ ಲೋಡ್ ಮಾಡಿಕೊಂಡ ವಾಹನಕ್ಕೆ ಟೈಟ್ ಸೆಕ್ಯೂರಿಟಿ ಮಾಡಲಾಗುತ್ತಿದೆ. ಇಬ್ಬರು ಕಸ್ಟೋಡಿಯನ್, ಗನ್ಮ್ಯಾನ್, ಚಾಲಕನೊಂದಿಗೆ ಭಾರೀ ಭದ್ರತೆಯೊಂದಿಗೆ ಹಣ ತುಂಬಿದ ವಾಹನ ಸಾಗ್ತಿದೆ. ಈ ವೇಳೆ ಹಿಂದೆ ಮುಂದೆ ಕ್ಯಾಮೆರಾ ತಪಾಸಣೆಯನ್ನು ಮಾಡಲಾಗುತ್ತಿದೆ.
ಬೆಂಗಳೂರಿನಲ್ಲಿ ಸಿಎಂಎಸ್ ಕಂಪನಿಯು ಮೂರು ಕಡೆ ಸಬ್ ಬ್ರಾಂಚ್ಗಳನ್ನು ಹೊಂದಿದೆ. ಎಲ್ಲೆಡೆಯೂ ಟೈಟ್ ಸೆಕ್ಯೂರಿಟಿ ಮಾಡಿಕೊಂಡಿದೆ. ಆದಾಗ್ಯೂ ಕೆಲ ಕಡೆ ನಿರ್ಲಕ್ಷ್ಯ ವಹಿಸಿದೆ ಎಂಬ ಆರೋಪವೂ ಇದೆ. ಕೆಲವು ಕಡೆ ಗನ್ಮ್ಯಾನ್ ಇರೋದಿಲ್ಲ, ಇನ್ನು ಕೆಲವು ಕಡೆ ಕಸ್ಟೋಡಿಯನ್ ಇರೋದಿಲ್ಲ. ಹೀಗಿದ್ದು ಹಣ ಸಾಗಿಸಲಾಗ್ತಿದೆ ಅಂತ ಕಂಪನಿಯ ಸಿಬ್ಬಂದಿಗಳೇ ಆರೋಪಿಸುತ್ತಿದ್ದಾರೆ. ಏಳು ಕೋಟಿ ದರೋಡೆಯ ಬಳಿಕ ಹಣ ಸಾಗಾಟ ಮಾಡುವ ವಾಹನ ಸಿಬ್ಬಂದಿಗಳು ಇದೀಗ ಮೈಯೆಲ್ಲ ಕಣ್ಣಾಗಿಟ್ಟುಕೊಂಡು ಕೆಲಸ ಮಾಡ್ತಿದ್ದಾರೆ.